ರಾಜ್ಯದ ಜನರಿಗೆ ಮತ್ತೊಂದು ಬಿಗ್ ಶಾಕ್ ದೊರಕಿರ್ತಕ್ಕಂಥದ್ದು. ಕರುನಾಡ ಜನರಿಗೆ ಶೀಘ್ರವೇ ಕರೆಂಟ್ ಶಾಕ್ ದೊರಕಲಿದೆ. ಗ್ಯಾರಂಟಿ ನಡುವೆ ವಿದ್ಯುತ್ ದರ ಏರಿಕೆಗೆ ಒಂದು ಪ್ಲಾನ್ ಮಾಡಿಕೊಂಡಿರ್ತಕ್ಕಂಥದ್ದು. ರಾಜ್ಯದ ಜನರಿಗೆ ಮತ್ತೊಂದು ಬಿಗ್ ಶಾಕ್. ಕರುನಾಡ ಜನರಿಗೆ ಶೀಘ್ರವೇ ಕರೆಂಟ್ ಶಾಕ್ ಸಿಗಲಿದೆ. ಗ್ಯಾರಂಟಿ ನಡುವೆ ವಿದ್ಯುತ್ ದರ ಏರಿಕೆ ಬಿಸಿಯಾಗಿರ್ತಕ್ಕಂಥದ್ದು. ವಿದ್ಯುತ್ ದರ ಪರಿಷ್ಕರಣೆಗೆ ಮುಂದಾಗಿರ್ತಕ್ಕಂಥದ್ದು ಎಸ್ಕಾಂಗಳು. ವಿದ್ಯುತ್ ದರ ಏರಿಸುವಂತೆ KERC ಕದ ತಟ್ಟಿದ ಕಂಪನಿಗಳು. ರಾಜ್ಯದ ಎಸ್ಕಾಂಗಳಿಗೆ KERC ಗೆ ಪ್ರಸ್ತಾವನೆ ಕೂಡ ಸಲ್ಲಿಸಲಾಗಿದೆ. ರಾಜ್ಯದ ಜನರಿಗೆ ಮತ್ತೊಂದು ಬಿಗ್ ಶಾಕ್ ದೊರಕಿರ್ತಕ್ಕಂಥದ್ದು. ವಿದ್ಯುತ್ ದರ ಹೆಚ್ಚಳಕ್ಕೆ ಮುಂದಾಗಿರ್ತಕ್ಕಂಥದ್ದು ಎಸ್ಕಾಂಗಳು. ರಾಜ್ಯದ ಜನರಿಗೆ ಆಘಾತವನ್ನು ನೀಡಿದೆ. ಗ್ಯಾರಂಟಿ ನಡುವೆ ವಿದ್ಯುತ್ ದರ ಏರಿಕೆ ಬಿಸಿಯಾಗಿರ್ತಕ್ಕಂಥದ್ದು. ಈಗ ವಿದ್ಯುತ್ ದರ ಪರಿಷ್ಕರಣೆಗೆ ಮುಂದಾದ ಎಸ್ಕಾಂಗಳು. ವಿದ್ಯುತ್ ದರ ಏರಿಸುವಂತೆ KERC ಕದ ತಟ್ಟಿದ ಕಂಪನಿಗಳು. ರಾಜ್ಯದ ಎಸ್ಕಾಂಗಳಿಂದ KERC ಗೆ ಪ್ರಸ್ತಾವನೆ ಕೂಡ ಸಲ್ಲಿಕೆ ಮಾಡಲಾಗಿದೆ. ರಾಜ್ಯದ ಜನರಿಗೆ ಮತ್ತೊಂದು ಬಿಗ್ ಶಾಕ್ ದೊರಕಿರ್ತಕ್ಕಂಥದ್ದು. ವಿದ್ಯುತ್ನ ದರವನ್ನು ಹೆಚ್ಚಳಕ್ಕೆ ಮುಂದಾಗಿರ್ತಕ್ಕಂಥದ್ದು ಎಸ್ಕಾಂಗಳು. ಕರುನಾಡ ಜನರಿಗೆ ಶೀಘ್ರವೇ ಕರೆಂಟ್ ಶಾಕ್ ದೊರಕಲಿದೆ. ಯಾವ ರೀತಿ ಅಂದರೆ ವಿದ್ಯುತ್ ದರವನ್ನು ಏರಿಕೆ ಮಾಡುವಲ್ಲಿ ಕರೆಂಟ್ ಶಾಕ್ ಸಿಗಲಿದೆ ನಿಮಗೆ. ವಿದ್ಯುತ್ ದರ ಪರಿಷ್ಕರಣೆಗೆ ಮುಂದಾಗಿರ್ತಕ್ಕಂಥದ್ದು ಎಸ್ಕಾಂಗಳು. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯುತ್ ದರ ಏರಿಸುವಂತೆ KERC ಗೆ KERC ಕದ ತಟ್ಟಿರ್ತಕ್ಕಂಥದ್ದು ಕಂಪನಿಗಳು. ರಾಜ್ಯದ ಎಸ್ಕಾಂಗಳಿಂದ KERC ಗೆ ಪ್ರಸ್ತಾವನೆ ಕೂಡ ಸಲ್ಲಿಕೆ ಮಾಡಲಾಗಿದೆ. ರಾಜ್ಯದ ಜನರಿಗೆ ಮತ್ತೊಂದು ಬಿಗ್ ಶಾಕ್ ದೊರಕಿರ್ತಕ್ಕಂಥದ್ದು. ವಿದ್ಯುತ್ ದರ ಏರಿಸುವಂತೆ KERC ಕದ ತಟ್ಟಿರ್ತಕ್ಕಂಥದ್ದು ಕಂಪನಿಗಳು. ಈಗ ಎಸ್ಕಾಂಗಳಿಂದ ವಿದ್ಯುತ್ ದರವನ್ನು ಪರಿಷ್ಕರಣೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ರಾಜ್ಯದ ಜನರಿಗೆ ಮತ್ತೊಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಯಾಕಂದರೆ ಗ್ಯಾರಂಟಿಯ ಒಂದು ಮಧ್ಯದಲ್ಲಿ ಇದೊಂದು ಬಿಸಿ ತಟ್ಟಿದಂತಾಗಿರ್ತಕ್ಕಂಥದ್ದು. ಗ್ಯಾರಂಟಿ ನಡುವೆ ದರ ಏರಿಕೆಯ ಒಂದು ಬಿಸಿ ಕಾದಿರ್ತಕ್ಕಂಥದ್ದು ಜನರಿಗೆ. ವಿದ್ಯುತ್ ದರ ಪರಿಷ್ಕರಣೆಗೆ ಮುಂದಾಗಿರ್ತಕ್ಕಂಥದ್ದು ಎಸ್ಕಾಂಗಳು. ಇದಕ್ಕೆ ಸಂಬಂಧಪಟ್ಟಂತೆ KERC ಕದ ತಟ್ಟಿದೆ ಎಲ್ಲ ವಿದ್ಯುತ್ ಕಂಪನಿಗಳು. ಅಷ್ಟೇ ಅಲ್ಲ, ಪ್ರಸ್ತಾವನೆ ಕೂಡ ಸಲ್ಲಿಕೆ ಮಾಡಿದೆ ವಿದ್ಯುತ್ ಪರಿಷ್ಕ ಒಂದು ದರವನ್ನು ಪರಿಷ್ಕರಣೆ ಮಾಡೋದಕ್ಕೆ. ಇದರ ಮೂಲಕ ಆಘಾತ ಹೆಚ್ಚಾಗಿರ್ತಕ್ಕಂಥದ್ದು ವಿದ್ಯುತ್ ಬಳಕೆದಾರರಿಗೆ. ಕಲ್ಲಿದ್ದಲು ಖರೀದಿ, ವಿದ್ಯುತ್ ಖರೀದಿ ಸೇರಿದಂತೆ ವಿದ್ಯುತ್ ಸರಬ ಸರಬರಾಜು ವೆಚ್ಚ ನಿರ್ವಹಣೆ ಹೊರ ಹೊರೆ ಹೆಚ್ಚಳ ಆಗಿರ್ತಕ್ಕಂಥದ್ದು. ನಷ್ಟ ಸರಿದೂಗಿಸಲು ದರ ಏರಿಕೆ ಅನಿವಾರ್ಯ ಅಂತ ಮನವಿ ಕೂಡ ಮಾಡಿಕೊಳ್ಳಲಾಗಿದೆ. ಏಪ್ರಿಲ್ ತಿಂಗಳಲ್ಲಿ ವಿದ್ಯುತ್ ಇಳಿಕೆ ಮಾಡಿದ್ದ KERC ನವೆಂಬರ್ ಮೂವತ್ತರಂದೇ ದರ ಏರಿಸುವಂತೆ ಎಲ್ಲ ಎಸ್ಕಾಂಗಳಿಂದ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿದೆ. ಪ್ರತಿ ಯೂನಿಟ್ಗೆ ಇಂತಿಷ್ಟು ರು ಹೆಚ್ಚಳ ಮಾಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. ಕಲ್ಲಿದ್ದಲು ಖರೀದಿ ಹಾಗೂ ವಿದ್ಯುತ್ ಖರೀದಿ ಸೇರಿದಂತೆ ವಿದ್ಯುತ್ ಸರಬರಾಜು ವೆಚ್ಚ ಹಾಗೂ ನಿರ್ವಹಣೆ ಹೊರೆ ಹೆಚ್ಚಳವಾಗಿರ್ತಕ್ಕಂಥದ್ದು. ಇದರ ಹಿನ್ನೆಲೆಯಲ್ಲಿ ನಷ್ಟ ಸರಿದೂಗಿಸಲು ದರ ಏರಿಕೆ ಅನಿವಾರ್ಯ ಅಂತ ಮನವಿ ಮಾಡಿಕೊಳ್ಳಲಾಗ್ತಾ ಇದೆ. ಏಪ್ರಿಲ್ ತಿಂಗಳಲ್ಲಿ ವಿದ್ಯುತ್ ಇಳಿಕೆ ಮಾಡಿದ್ದ KERC ಈಗ ಹೆಚ್ಚಳವನ್ನು ಮಾಡಲು ಎಲ್ಲ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನವೆಂಬರ್ ಮೂವತ್ತರಂದೇ ದರ ಏರಿಸುವಂತೆ ಎಲ್ಲ ಎಸ್ಕಾಂಗಳಿಂದ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿರ್ತಕ್ಕಂಥದ್ದು. ಪ್ರತಿ ಯೂನಿಟ್ಗೆ ಇಂತಿಷ್ಟು ರು ಹೆಚ್ಚಳ ಮಾಡುವಂತೆ ಮನವಿ ಮಾಡಿಕೊಳ್ಳಲಾಗಿದೆ. ನಷ್ಟ ಸರಿದೂಗಿಸಲು, ಯಾಕಂದ್ರೆ ಕಲ್ಲಿದ್ದಲಾಗಿರ್ಬೋದು, ಅದನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ನಮಗೆ ಹೊರೆ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಏಪ್ರಿಲ್ ತಿಂಗಳಲ್ಲೇ ವಿದ್ಯುತ್ ಇಳಿಕೆ ಮಾಡಿದ್ದ KERC November ಮೂವತ್ತರಂದೇ ದರ ಏರಿಸುವಂತೆ ಎಲ್ಲ ಎಸ್ಕಾಂಗಳಿಂದ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯುತ್ ದರವನ್ನು ಹೆಚ್ಚಿಸಲು ಈಗ ಎಲ್ಲ ಪ್ಲಾನ್ ನಡೀತಾ ಇದೆ. ಕಲ್ಲಿದ್ದಲಾಗಿರ್ಬೋದು, ವಿದ್ಯುತ್ ಖರೀದಿ ಸೇರಿದಂತೆ ವಿದ್ಯುತ್ ಸರಬರಾಜು ವೆಚ್ಚ ಹಾಗೂ ನಿರ್ವಹಣೆ ಹೊರೆ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು. ಇದರ ಉದ್ದೇಶದಿಂದ ಈಗ ವಿದ್ಯುತ್ನ ದರವನ್ನು ಹೆಚ್ಚಳ ಮಾಡೋದಕ್ಕೆ ಎಲ್ಲ ಪ್ಲಾನ್ ನಡೀತಾ ಇದೆ. ಬೆಸ್ಕಾಂನಿಂದ ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ಐವತ್ತು ಪೈಸೆ ಹೆಚ್ಚಳ ಮಾಡುವ ಸಾಧ್ಯತೆ ಇದೆ. ಇತರೆ ಎಸ್ಕಾಂಗಳಿಂದ ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ಇಪ್ಪತ್ತು ಪೈಸೆ ಹೆಚ್ಚಳ ಮಾಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಹೊಸ ವರ್ಷಕ್ಕೆ ಗ್ರಾಹಕರಿಗೆ ತಟ್ಟುತ್ತಾ ವಿದ್ಯುತ್ನ ಹೊರೆ, ಯಾಕಂದ್ರೆ ಜಾಸ್ತಿ ಆಗ್ತಾ ಇದೆ ದರ. ಎಸ್ಕಾಂಗಳ ಪ್ರಸ್ತಾವನೆಗೆ ಅಸ್ತು ಎನ್ನುತ್ತಾ KERC. ಪ್ರತಿ ವರ್ಷ ವಿದ್ಯುತ್ ದರ ಪರಿಷ್ಕರಣೆ ಮಾಡುವ KERC ಈ ವರ್ಷವೂ ಮಾಡುತ್ತಾ ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಿಸಿ ವಿದ್ಯುತ್ ದರ ಏರಿಕೆ ಮಾಡುತ್ತೆ KERC. ಶೀಘ್ರದಲ್ಲೇ ದರ ಪರಿಷ್ಕರಣೆ ಆದೇಶ ಹೊರಡಿಸಲಿರೋ KERC. ಬೆಸ್ಕಾಂನಿಂದ ಪ್ರತಿ ಯೂನಿಟ್ಗೆ ಒಂದು ಪಾಯಿಂಟ್ ಐವತ್ತು ಪೈಸೆ ಹೆಚ್ಚಳ ಮಾಡುವ ಸಾಧ್ಯತೆ ಇರತಕ್ಕಂಥದ್ದು. ಇತರೆ ಎಸ್ಕಾಂಗಳಿಂದ ಈ ಎಲ್ಲ ಸೇರಿದಂತೆ ಒಂದು ಪಾಯಿಂಟ್ ಐವತ್ತು ಪೈಸೆ ಹೆಚ್ಚಳ ಮಾಡಲು ಈಗ ನಿರ್ಧಾರ ಮಾಡಿಕೊಳ್ಳಲಾಗಿದೆ. ಪ್ರತಿ ಯೂನಿಟ್ಗೆ ಪ್ರತಿ ವರ್ಷ KERC ಆ ಒಂದು ದರವನ್ನು ಹೆಚ್ಚಳ ಮಾಡ್ತಾನೆ ಹೋಗುತ್ತೆ. ಈ ವರ್ಷ ಒಂದು ಮಾಡುವ ಸಾಧ್ಯತೆ ಇರತಕ್ಕಂಥದ್ದು. ಯಾಕಂದರೆ ಕಲ್ಲಿದ್ದಲು ಖರೀದಿ ಆಗಿರ್ಬೋದು, ವಿದ್ಯುತ್ ಖರೀದಿ ಆಗಿರ್ಬೋದು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ದರ ಪರಿಷ್ಕರಣೆಗೆ ಮುಂದಾಗಿರ್ತಕ್ಕಂಥದ್ದು KERC.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.